ಎಲ್ರಿಗೂ ನಮಸ್ಕಾರ, Subba Subbi ಯೂಟ್ಯೂಬ್ ಚಾನಲ್ಗೆ welcome. So ತುಂಬ ದಿನ ಆಯಿತು ನಾನು ಲಾಗ್ ಮಾಡಿ, ಯಾಕೆಂದರೆ ಸ್ವಲ್ಪ ಬ್ಯುಸಿ ಇರೋ ಕಾರಣ ದೇವ್ರ ಮಕ್ಕಳ ಜೊತೆ ಲಾಗ್ನ ಕಮ್ಮಿ ಮಾಡಿದ್ದೀನಿ. ಸೊ ಇವತ್ತು ಗುರುವಾರ, ನಿಜವಾಗ್ಲೂ ನನಗೆ ಖುಷಿ ಥರ ವಾರ, ನೆಮ್ಮದಿಯ ವಾರನೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ರಾಯರ ಪೂಜೆ. ಸತತ ನಾನೊಂದು 4 ತಿಂಗಳಿಂದ ರಾಯರನ್ನ ಇಟ್ಟು ಪೂಜೆ ಮಾಡ್ತಿದ್ದೀನಿ. ರಾಯರನ್ನ ಇಟ್ಟಾಗ ನಂಗೊಂಥರ ಖುಷಿ ಮತ್ತು ನೆಮ್ಮದಿ ಸಿಕ್ತು. ಸೊ ತುಂಬ ಜನ ಹೇಳ್ತಾರೆ ರಾಯರ ಆಗಮನ ಹೇಗೆ ಬೇಕಾದ್ರೂ ಆಗ್ಬೋದು ಅಂತ. ನಿಜವಾಗ್ಲೂ ನನಗೂ ಹಾಗೆ ಆಯಿತು ಅಂತ ಅನ್ಕೋತೀನಿ. ತುಂಬ ದಿವಸದಿಂದ ತುಂಬ ಜನರು ನನಗೆ ರಾಯರ ವಿಗ್ರಹ, ಫೋಟೋಸು, ರೀಲ್ಸ್ ಎಲ್ಲ ಶೇರ್ ಮಾಡ್ಬೇಕಾದ್ರೆ ಓ ರಾಯರೇ ಅನ್ಕೊತಿದ್ದೆ ಅಷ್ಟೇ. ಸೊ ಅದಾದಮೇಲೆ ನಾನು ಒಂದು ದಿವಸ ಫೋಟೋ ಇಟ್ಟು ಯಾಕೆ ಪೂಜೆ ಮಾಡಬಾರ್ದು, ಮತ್ತು ತುಂಬ ಸಲ ಗುರುವಾರದತ್ತು ನಂಗೆ ಒಂಥರ ಅನ್ನಿಸ್ತಿತ್ತು. ಗುರುವಾರ ಅಂತ ಬಂದಾಗ ಮನ್ಸಿಗೆ ನೆಮ್ಮದಿ ಇಲ್ದಿರಾಗಿರ್ಬೋದು, ತುಂಬ ಅಳ್ತಿದ್ದೆ, ಏನೋ ಒಂಥರ ಅನ್ನಿಸ್ತಿತ್ತು. ಸೊ ಪ್ರತಿ ವಾರ ರಾಯರ ಪೂಜೆ ಮಾಡೋದ್ರಿಂದ ನಂಗೊಂಥರ ಖುಷಿನೇ ಅನ್ನಿಸ್ತು. ಸೊ ನಮ್ಮ ಮನೇಲಿ ರಾಯರ ಪೂಜೆ ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರ್ಸೋಕೆ ಇಷ್ಟಪಡ್ತೀನಿ ಈ ಲಾಗಲ್ಲಿ. ಖಂಡಿತ ಈ ಲಾಗ್ನ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ.
ಸೊ ನಮ್ಮ ಮನೆಯ ರಾಯರ ಪೂಜೆ ಹೀಗಿರುತ್ತೆ. ನನಗೆ ಯಾವ ಥರ ಬರುತ್ತೋ ಆ ಥರದ ರಾಯರನ್ನ ಕೂರಿಸಿ ಸೊ ಅವರಿಗೆ ಅಲಂಕಾರ ಮಾಡಿ ಪೂಜೆ ಮಾಡುವಂಥದ್ದು ನಿಜವಾಗ್ಲೂ ಖುಷಿ ಆಗುತ್ತೆ. ಗುರುವಾರ ಮತ್ತು ಶನಿವಾರ ಬಂದರೆ ನಂಗೊಂಥರ ಹಬ್ಬನೇ ಅಂತ ಅನಿಸುತ್ತೆ. ಸೊ ಯಾಕೆ ಅಂದರೆ ಗುರುವಾರ ರಾಯರ ಪೂಜೆ ಮಾಡುವಂಥದ್ದು ಒಂದಿಷ್ಟು ನೆಮ್ಮದಿ ಬೇಕು ಅಂತ ಕೇಳಿದಾಗೆಲ್ಲ ರಾಯರು ನೆನಪಾಗ್ತಾರೆ ನನಗೆ. ಸೊ ನಮ್ಮ ಮನೇಲಿ ನಾನು ನನ್ನ ಕೈಲಾದಂಥ ಮಟ್ಟಿಗೆ ರಾಯರನ್ನ ಕೂರಿಸಿ ಅವ್ರಿಗೆ ಪೂಜೆ ಮಾಡೋ ಅಂಥದ್ದು ನಿಜವಾಗ್ಲೂ ಖುಷಿ ಆಯಿತು ನನಗೆ. ರಾಯರ ಪೂಜೆ ಮಾಡೋದ್ರಿಂದ ತುಂಬ ನೆಮ್ಮದಿ ಸಿಕ್ತು. ಯಾವಾಗಲೂ ಏನೋ ಒಂಥರ ಅನ್ನಿಸ್ತಿತ್ತು ಬಿಕೋ ಅಂತ. ಸೊ ಗುರುವಾರ ಗುರುವಾರ ಪೂಜೆ ಮಾಡೋದ್ರಿಂದ ನಂಗೆ ಒಂಚೂರು ನೆಮ್ಮದಿ ಅಂತ ಅನ್ನಿಸ್ತು. ಸೊ ನಮ್ಮ ಮನೇಲಿ ಸಣ್ಣದಾದ ಒಂದು ಫೋಟೋ ಇಟ್ಟು ಪೂಜೆ ಮಾಡ್ತಿದ್ದೀವಿ. ಸೊ ಈಗ ನೀವು ಪೂಜೆ ಮಾಡ್ತಿರೋದು ನೋಡ್ತಿರ್ಬೋದು. ಸೊ ಈ ಫೋಟೋನು ನಾವು ತಂದಿದ್ದಲ್ಲ, ನಿಮಗೆಲ್ಲ ಗೊತ್ತಿದೆ ಚರಣಣ್ಣ ಅಂತ. ಸೊ ಅವರು ಗಿಫ್ಟ್ ಮಾಡಿದ್ದು ನಮಗೆ, ನಿಜವಾಗ್ಲೂ ಖುಷಿ ಆಯಿತು. ರಾಯರ ಆಗಮನ ಹೇಗೆಲ್ಲ ಆಗುತ್ತೆ ಅಂತ ಅಂದ್ಕೊಳ್ಳೋಕ್ಕೆ ಆಗಲ್ಲ. ನಾವು ಅಂದ್ಕೊಂಡಿಲ್ಲ ರಾಯರ ಫೋಟೋ ನನಗೆ ಗಿಫ್ಟ್ ಬರುತ್ತೇನೋ ಅಂತ. ಸೊ ನಮ್ಮ ಮನೇಲಿ ಒಂದು ಸಣ್ಣ ಫೋಟೋ ನಾನೇ ಮಾಡಿಸ್ಕೊಂಡಿದ್ದೆ. ಅದಾದಮೇಲೆ ಗಿಫ್ಟ್ ಬಂದಿದ್ದು ನೋಡಿ ತುಂಬ ಖುಷಿ ಆಯಿತು. ರಾಯರೇ ಮನೆಗೆ ಬಂದಂಗೆ ಆಯಿತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಪುಟ್ಟದಾಗಿ ಚಕ್ಕುವಾಗಿ ನನ್ನ ಖುಷಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಗುರುವಾರ ಪೂಜೆಯನ್ನು ಮಾಡ್ತೀವಿ. ಸೊ ಹಾಗೆ ನಮ್ಮ ಆಶ್ರಮಕ್ಕೂ ಸ್ವಲ್ಪ ಜನ ಬಂದಿದ್ದರು. ಹಾಗೆ ರಾಯರ ಪೂಜೆಗೆಲ್ಲ ಅವರೆಲ್ಲರೂ ತುಂಬ ಜನ ಬಂದು ತುಂಬ ಚೆನ್ನಾಗಿ ಮಾಡ್ತೀರಾ ಮೇಡಮ್ ಪೂಜೆನೆಲ್ಲ ಅಂತ ಹೇಳಿ ಅವರು ನಮ್ಮ ಪೂಜೆಗೆ ಭಾಗವಹಿಸಿದ್ರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಖುಷಿ ಆಗುತ್ತೆ ಗುರುವಾರ ನಮ್ಮ ಪೂಜೆನ ಮಾಡೋದೆಲ್ಲ ನೋಡಿ ನನಗಂತೂ ತುಂಬ ಖುಷಿ, ನೆಮ್ಮದಿ ಮನಸ್ಸಿಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಮನೆಗೆಲ್ಲ ಪೂಜೆ ಮಾಡಿ ಎಲ್ಲರಿಗೂ ಮಂಗಳಾರತಿ ಕೊಟ್ಟು ಹಾಗೆ ಪೂಜೆ ಮುಗಿಸಿ ನಾನು ಹೋಗುವಂಥ ದೇವಸ್ಥಾನ ನಿಮಗೆ ತೋರಿಸ್ತೀನಿ. ಸೊ ನೋಡಿ, ಯೋಗಿನೂ ಅಷ್ಟೇ, ಪಾಪ ನಾನು ಏನೇ ಮಾಡ್ತಿದ್ರು ಅವ್ರು ಬೇಡ ಅಂತ ಹೇಳಲ್ಲ. ಹ್ಞೂ ಮಂಜು ನಿಂಗೆ ಇಷ್ಟ ನಮ್ಮ ಮಾಡು ಅಂತ ಹೇಳ್ತಾರೆ. ಸೊ ತುಂಬ ಜನ ಬಂದಿದ್ದರು ರಾಯರ ಪೂಜೆಗೆ, ಹಾಗೆ ಆಶ್ರಮಕ್ಕೆ ಎರಡು ನೋಡೋಕೆ ಬಂದಿದ್ದರು. ಸೊ ನಿಜವಾಗ್ಲೂ ಖುಷಿ ಆಯಿತು. ನೋಡಿ, ನಾವೀಗ ಹೋಗ್ತಿರೋ ಅಂಥದ್ದೇ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ, ಕಾಮಧೇನು ಕ್ಷೇತ್ರ ಅಂತ. ನೀವೆಲ್ಲ ರೀಲ್ಸಲ್ಲೂ ಆಲ್ಮೋಸ್ಟ್ ನೋಡಿರ್ತೀರ ಕಾಮಧೇನು ಕ್ಷೇತ್ರ. ಸೊ ತುಂಬ ಅದ್ಭುತವಾಗಿದೆ. ಪ್ರತಿ ಗುರುವಾರನೂ ನಮ್ಮ ಮನೇಲಿ ಪೂಜೆ ಮುಗಿಸಿ ಮೊದಲು ಹೋಗುವಂಥದ್ದೇ ನಾನು ಕಾಮಧೇನು ಕ್ಷೇತ್ರಕ್ಕೆ. ಸೊ ಪ್ರತಿ ವಾರನೂ ಹೋದಾಗ ನೋಡಿ ಅಜ್ಜಿ ಎಷ್ಟು ಚಂದ ಮಾತಾಡಿಸ್ತಾರೆ, ನೀವು ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಯೋಗೀಶ್ ಅವರೇ ಅಂತ ಪ್ರತಿ ವಾರನೂ ಅಜ್ಜಿನ ಮಾತಾಡಿಸ್ಕೊಂಡು ಬರ್ತೀವಿ. ಸೊ ಒಳಗಡೆ ಹೋಗ್ತಾ ಹೋಗ್ತಾ ತುಂಬ ಜನಗಳನ್ನ ಗುರ್ತಿ ಹಿಡ್ದು ಯೋಗಿನ ಮಾತಾಡಿಸ್ತಾರೆ. ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಸರ್, ಹೀಗೆ ಮಾಡಿ, ಕೆಲಸನ ಯಾವತ್ತೂ ನಿಲ್ಲಿಸಬೇಡಿ ಸರ್, ಮನುಷ್ಯರಾಗಿ ಹುಟ್ಟಿರೋದಕ್ಕೆ ಒಂದು ಒಳ್ಳೆ ಸಾರ್ಥಕ ಕೆಲಸಗಳನ್ನ ಮಾಡ್ತಿದ್ದೀರಾ ಅಂತ ಹೇಳಕ್ಕೆ ಇಷ್ಟಪಡ್ತಾರೆ ಅವರು. ನಿಜವಾಗ್ಲೂ
ಬರಬೇಕು ಅನ್ಕೊಂಡಿದ್ದೆ, ಯುಗಾದಿ ಹಬ್ಬದಿಂದ ಬರೋಕ್ಕಾಗಲಿಲ್ಲ. ತುಂಬ ಚೆನ್ನಾಗಿ ದೇವರು ರಾಯರು 1000 ವರ್ಷ ಇರ್ಬೇಕು ಅಣ್ಣ ನೀನು. ಆ ಥರ ನೋಡ್ತಿದ್ದೀನಲ್ವಾ ದಿನಾನೂ, ತುಂಬ ಖುಷಿ ಆಗ್ತಿದೆ ಅಣ್ಣ. ದಿನಾ ನೋಡ್ತಿರ್ತೀನಿ ನಿಮ್ಮ ಪ್ರತಿ ಒಂದು ವಿಡಿಯೋಸ್, ಪ್ರತಿ ಒಂದು ಇದೂ ದಿನಾ ನೋಡ್ತಿದ್ದೀನಿ ಅಣ್ಣ. ದೇವರು ಎಲ್ಲರ ಆಶೀರ್ವಾದಗಳು ನಿಮಗೆ ಕೊಟ್ಟು ಆ ದೇವ್ರ ಮಕ್ಕಳನ್ನ ಕಾಪಾಡಲಿ ಅಂತಂತ ನಾನು ಇದು ಮಾಡ್ತಿದ್ದೀನಿ ಅಣ್ಣ. ಅದೊಂದೇ ಖುಷಿ ಆಗ್ತೈತೆ ಅಣ್ಣ.
Thank you, thank you ಅಕ್ಕ.
ಈಗ ರಾಯರು ಹೇಳ್ತೀನಲ್ವ, ಅದು ಬಾಯಲ್ಲಿ ಹೇಳಕ್ಕಾತಿಲ್ಲ, ಆದ್ರೂ ಅಷ್ಟು ಚೆನ್ನಾಗಿ ಇದು ಮಾಡ್ತಿದ್ದೀರಲ್ವ, ಅದೊಂದೇ ಖುಷಿ ಅಣ್ಣ ನನಗೆ. ಚೆನ್ನಾಗಿ ಇದು
ಖುಷಿಯಾಗುತ್ತೆ. ತುಂಬ ಜನರ ಪ್ರೀತಿ ವಿಶ್ವಾಸ ಗಳಿಸಿದ್ದೀವಿ ನಾವು. ಸೊ ಇದಕ್ಕೆಲ್ಲ ಬೆಲೆ ಕಟ್ಟಕ್ಕೆ ಯಾವತ್ತೂ ಆಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಕಾಮಧೇನು ಕ್ಷೇತ್ರಕ್ಕೆ ಹೋದರೆ ಸಾಕು, ತುಂಬ ಜನ ಯೋಗಿನ ನೋಡಿ ಗುರ್ತಿಡ್ದು ಮಾತಾಡಿಸ್ತಾರಲ್ಲ, ಆ ಪ್ರೀತಿಗೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ನನಗಂತೂ ಖುಷಿಯಾಗುತ್ತಪ್ಪ ಈ ಪ್ರೀತಿಗೆ. ಯಾವಾಗಲೂ ನಾನು ನಮ್ಮ ಯಜಮಾನ್ರು ಚಿರಋಣಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಡೀ ಕರ್ನಾಟಕ ನಮ್ಮನ್ನು ಪ್ರೀತಿಸುತ್ತೆ, ನಮ್ಮನ್ನು ಮಾತಾಡಿಸುತ್ತೆ ಅಂದರೆ ಅದಕ್ಕೆಲ್ಲ ಬೆಲೆ ಕಟ್ಟೋಕ್ಕಾಗಲ್ಲ ಕಣ್ರಿ. ನಿಜವಾಗ್ಲೂ ಖುಷಿ ಆಗುತ್ತೆ. ನೋಡಿ, ತುಂಬ ಜನ ಫೋಟೋಸು ವೀಡಿಯೋಸ್ ಎಲ್ಲ ತೊಗೊತಿದ್ದಾರೆ, ಖುಷಿ ಆಯಿತು. ಸೊ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಯಜಮಾನ್ರ ಮೇಲೆ ಇರಬೇಕು ಅಂತ ಕೇಳ್ಕೊತೀನಿ. ಯಾಕೆ ಅಂದರೆ ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ಅವರು ದೊಡ್ಡ ದೊಡ್ಡ ಮಟ್ಟಿಗೆ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಗೆ ಹಾಗೆ ಕಾಮಧೇನು ಕ್ಷೇತ್ರನ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಖಂಡಿತ ಈ ಲಾಗ್ನ ಕೊನೆವರೆಗೂ ನೋಡಿ ಅಂತ ಹೇಳ್ತೀನಿ. ಬನ್ನಿ ನೋಡೋಣ ಅಲ್ವಾ, ಯಾರ್ಯಾರೆಲ್ಲ ಸಿಕ್ಕಿದ್ರು ಕಾಮಧೇನುಲಿ ಅಂತ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ನೋಡೋಣ.
ನೋಡಿ, ಹಾಗೆ ಕಾಮಧೇನು ಕ್ಷೇತ್ರದ ರಾಯರು ಎಷ್ಟು ಅದ್ಭುತವಾಗಿ ಕಾಣ್ತಿದಾರಲ್ಲ. ರಾಯರ ಹತ್ರ ಕೇಳೋದು ಒಂದೇ, ಸೊ ನಮ್ಮ ಯಜಮಾನ್ರು ಇರೋವರೆಗೂ ಅವರಿಗೆ ಆಯುಷ್ಯ ಆರೋಗ್ಯ ಕೊಡಿ ಅಂತಾನೆ. ಸೊ ಒಂದಿಷ್ಟು ನೆಮ್ಮದಿ ಕೊಟ್ಟು ಕಾಪಾಡು ಭಗವಂತ, ದೇವ್ರ ಮಕ್ಕಳಿಗೆ ಯಾವುದೇ ಥರದ ಸಮಸ್ಯೆ ಆಗದಿರೋ ಥರ ಆರೋಗ್ಯ ಕೊಟ್ಟು ಕಾಪಾಡು ಅಂತ. ಸೊ ಹಾಗೆ ಬಂದು ಮಂತ್ರಾಕ್ಷತೆನ ತಗೊಂಡು ಕಣ್ಣಿಗೆ ಹೊತ್ಕೊಂಡು, ಸೊ ಭಗವಂತ ಒಂದಿಷ್ಟು ನೆಮ್ಮದಿ ಕೊಟ್ಟು ಕಾಪಾಡು ಅಂತ ಯಾವಾಗಲೂ ರಾಯರ ಹತ್ರ ನಾನು ಬೇಡ್ಕೋತಿರ್ತೀನಿ. ಸೊ ಯಾರೆಲ್ಲ ಕಾಮಧೇನು ಕ್ಷೇತ್ರನ ನೋಡಿಲ್ವೋ ಒಂದು ಸಲ ಹೋಗಿ ವಿಸಿಟ್ ಮಾಡಿ. ರಾಯರನ್ನ ನಮ್ದವ್ರು ಯಾವತ್ತೂ ರಾಯರು ಕೈ ಬಿಟ್ಟಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ಅಲ್ಲಿನ ಪ್ರಸಾದ ಇರುತ್ತೆ, ಪ್ರಸಾದನ ಮಾಡ್ಕೊಂಡು ನಾವೀಗ ಹೊರಡೋಣ ಅಂತ ಹೊರಡ್ತಿದ್ದೀವಿ. ಸೊ ನೋಡಿ, ನಾವು ಲಾಗ್ ಮಾಡೋ ದಿವಸನೇ ಮಳೆ ಬರ್ತಿತ್ತು. ಸೊ ತುಂಬ ಖುಷಿಯಾಯಿತು. ಒಂದು ಒಳ್ಳೆ ಶುಭ ಕಾರ್ಯಕ್ಕೆ ಒಂದು ಒಳ್ಳೆ ಶುಭ ಸೂಚನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಮಳೆಯಲ್ಲೇ ತುಂಬ ಜನ ಬಂದು ಮಾತಾಡಿಸ್ತಿದ್ರು ಯೋಗಿನ. ನಿಜವಾಗ್ಲೂ ಖುಷಿ ಆಯಿತು. ಈ ಪ್ರೀತಿ ವಿಶ್ವಾಸಕ್ಕೆ ನಾವೆಂದೂ ಚಿರಋಣಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ಈ ಲಾಗ್ನ ನೋಡಿದಿರೋ ಅವ್ರಿಗೆಲ್ಲರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತೀನಿ. ಯಾರೆಲ್ಲ Subba Subbi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you so much. ಎಲ್ಲರಿಗೂ ಒಳ್ಳೇದು ಮಾಡಲಿ.